ನನ್ನ ಮಕ್ಕಳಿಗೆ ವೆಜ್ ಅಂದರೆ ತಿನ್ನೋದೇ ಇಲ್ಲ. ಸೊ ನನ್ನ ಒಂದು ಪ್ಲ್ಯಾನಿಂಗ್ ಮಾಡಿ ನಾನು ಅವರಿಗೆ ಕಲರ್ ಕಲರ್ ರೋಟಿ ಚಪಾತಿ ಮಾಡಿಕೊಟ್ಟೆ. ವೆಜ್ಜೆಲ್ಲ ಹಾಕಿ, ತುಂಬ ವೆಜ್ಜೆಲ್ಲ ಹಾಕಿದೆ. ಸೊ ಅವ್ರಿಗೆ ಗೊತ್ತೇ ಇಲ್ಲ, ಅವರು ಕ್ಯಾರೆಟ್ ಆಗಲಿ ಬೀಟ್ರೋಟ್ ಎಲ್ಲ ತಿಂದು ನೋಡೋದಿಲ್ಲ. ಸೊ ನಿಮ್ಮ ಮಕ್ಕಳು ತಿನ್ನಲ್ವಾ? ಸೊ ಸೇಮ್ ಟು ಸೇಮ್ ಇದೇ ಥರ ಮಾಡಿಕೊಡಿ, ಯಾವ ಥರ ತಿಂತಾರೆ ಅಂತ ನನಗೆ ಕಮೆಂಟ್ ಮುಖಾಂತರ. ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೀತಿ ಸದಾ ನನ್ನೊಟ್ಟಿಗೆ ಇದೇ ಥರ ಯಾವಾಗಲೂ ಇರಲಿ. ಸೊ ನಾನು ಇವತ್ತು ಫಸ್ಟಿಗೆ ಮಾಡುವ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ನಾನು ನೀರುಳ್ಳಿ ಹಾಕ್ತಾ ಇದ್ದೇನೆ. ನೀರು ನೀರುಳ್ಳಿ ಅಂದರೆ ಒಂದು ದೊಡ್ಡ ನೀರುಳ್ಳಿ ಹಾಕ್ತಾ ಇದ್ದೇನೆ. ನಿಮಗೆ ಎಷ್ಟು ರೋಟಿಗೆ ಬೇಕೋ ಅಷ್ಟು. ಅದಕ್ಕೆ ನೋಡಿ ನಾನು ಒಂದೇ ಪ್ಲೇಟಲ್ಲಿ ಎಲ್ಲ ವೆಜ್ ಕಟ್ ಮಾಡಿ ಸೈಡಲ್ಲಿ ಇಟ್ಟಿದ್ದೆ. ಅಂದರೆ ಕ್ಯಾರೆಟ್ ಆಗಲಿ ಅದು ಸ್ವಲ್ಪ ಮಿಕ್ಸ್ ಆಗಿದೆ. ಸೊ ನಾನು ನಿಮಗೆ ಸ್ಟೆಪ್ ಸ್ಟೆಪ್ ಹೇಳ್ತಾ ಹೋಗ್ತೇನೆ. ಇದು ಸ್ವಲ್ಪ ಫ್ರೈ ಆದರೆ ಸಾಕು, ಅದರೊಟ್ಟಿಗೆ ಜಾಸ್ತಿ ಫ್ರೈ ಆಗಬೇಕಂತ ಇಲ್ಲ. ಸೊ ಅದರೊಟ್ಟಿಗೆ ನಾನು ಹಾಕ್ತಿದ್ದೇನೆ ಕ್ಯಾರೆಟ್ ಹಾಕ್ತಾ ಇದ್ದೇನೆ. ನಿಮ್ಮ ಮಕ್ಕಳಿಗೆ ಯಾವುದು ವೆಜ್ ಇಷ್ಟ ನೋಡಿ ಅದನ್ನು ನೀವು ಹಾಕಿ, ಮಕ್ಕಳಿಗೆ ಗೊತ್ತೇ ಆಗಲ್ಲ. ಆಮೇಲೆ ನಾನು ಹಾಕ್ತಿದ್ದೇನೆ ಬೀಟ್ರೋಟ್ ಹಾಕ್ತಾಯಿದ್ದೇನೆ. ಬಟ್ ಏನಂತ ಅಂದರೆ ಒಂದೇ ಪ್ರಾಬ್ಲಮ್ ಅಂದರೆ ಸಣ್ಣ ಸಣ್ಣಗೆ ಕಟ್ ಮಾಡಿ ಹಾಕಿ, ಆವಾಗ ಮಕ್ಕಳಿಗೆ ಗೊತ್ತಾಗೋದಲ್ಲ. ಆಮೇಲೆ ನಾನು ಹಾಕ್ತಿದ್ದೇನೆ ದೊನ್ನೆ ಮೆಣಸು ಹಾಕ್ತಾ ಇದ್ದೇನೆ. ಯಾವುದು ವೆಜ್ ನಿಮ್ಮ ಮನೆಯಲ್ಲಿ ಇದೆ ಆ ವೆಜ್ಜನ್ನೆಲ್ಲ ಹಾಕಿ. ಟೊಮೆಟೊ ಹಾಕ್ತಾ ಇದ್ದೇನೆ ನಾನು. ಆಮೇಲೆ ನಾನು ಬಟಾಣಿ ಉಂಟಲ್ಲ, ಸ್ವಲ್ಪ ನೀರಲ್ಲಿ ಹಾಕಿ, ಇದು ಅಂತ ಮುಂಗೆ ಎಂತ ಹೇಳ್ತಾರಪ್ಪ, ಬಟಾಣಿಯನ್ನು ರಾತ್ರಿಗೆ ಫುಲ್ ನೈಟ್ ಓವರ್ ನೈಟು ಇಟ್ಟಿದ್ದೆ. ಸೊ ಅದನ್ನು ನಾನು ಹಾಕಿದ್ದೇನೆ. ಬಟಾಣಿ ಜಾಸ್ತಿ ಹಾಕಬೇಡಿ, ಸ್ವಲ್ಪ ಹಾಕಿ. ನಾನು ಸ್ವಲ್ಪನೇ ಹಾಕಿದೆ. ನಿಮ್ಮ ಮಕ್ಕಳಿಗೆ ಇಷ್ಟ ಇದ್ದರೆ ಜಾಸ್ತಿ ಹಾಕ್ಕೊಳ್ಳಿ. ಸೊ ನನ್ನ ಹತ್ರ ಇಷ್ಟೇ ವೆಜ್ ಇತ್ತು, ನಾನು ಎಲ್ಲ ಹಾಕ್ಕೊಂಡೆ. ಇದು ಸ್ವಲ್ಪ ಬೇಯ್ ಬೇಯಬೇಕು, ಒಳ್ಳೆಯಿಂದ ಬೇಯಲಿ. ನಾನು ಬೀಟ್ರೋಟ್ ಆಗಲಿ, ಕ್ಯಾರೆಟ್ ಆಗಲಿ, ಅಥವಾ ದೊಣ್ಣೆ ಮೆಣಸು, ಟೊಮೆಟೊ, ನೀರುಳ್ಳಿ ನೋಡಿ, ಇದೆಲ್ಲ ನಮ್ಮ ಮಕ್ಕಳಿಗೆ ತುಂಬಾ ದೇಹಕ್ಕೆ ಒಳ್ಳೆ. ಸೊ ಆಮೇಲೆ ನಾನು ಅದಕ್ಕೆ ಹಾಕ್ತೇನೆ ಉಪ್ಪು ಹಾಕ್ತಾ ಇದ್ದೇನೆ. ಸೊ ಇದು ಒಳ್ಳೆಯಿಂದ ಮಿಕ್ಸ್ ಆಗಬೇಕು, ಒಳ್ಳೆಯಿಂದ ಬೇಯಬೇಕು. ನೀರೆಲ್ಲ ಹಾಕಬೇಡಿ. ಸೊ ಎಣ್ಣೆಯಲ್ಲೇ ಬೇಯಲಿ. ನಿಮ್ಮ ಮಕ್ಕಳಿಗೆ ಟಿಫಿನ್ಗೋಸ್ಕರ ಅಥವಾ ಬೆಳಗ್ಗೆ ಬ್ರೇಕ್ಫಾಸ್ಟು ಅಥವಾ ಸ್ಕೂಲ್ ಬಿಟ್ಟು ಬಂದು ಸ್ನ್ಯಾಕ್ಸು ಈ ಥರ ಎಲ್ಲ ನೀವು ಕೊಡ್ಬೋದು. ತುಂಬ ಮಕ್ಕಳು ವೆಜ್ಜೆಲ್ಲ ತಿನ್ನಲ್ಲ. ಸೊ ನಾನು ಅದಕ್ಕೆ ಸ್ವಲ್ಪ ಚಿಕನ್ ಹಾಕಿದ್ದೇನೆ. ನೀವು ಬೇಕಾದರೆ ಸ್ಕಿಪ್ ಮಾಡ್ಕೊಳ್ಬೋದು, ಯಾಕಂದರೆ ನನ್ನ ಮಕ್ಕಳು ವೆಜ್ ಸ್ವಲ್ಪ ಹಿಂದೆ ತಿನ್ನೋದು. ಸೊ ನಾನು ಅವರಿಗೆ ಸ್ವಲ್ಪ ಚಿಕನ್ ಹಾಕ್ತಾ ಇದ್ದೇನೆ, ಯಾಕಂದರೆ ಅವರಿಗೆ ನಾನು ತೋರಿಸ್ತೇನೆ ನೋಡಿ ಇದಕ್ಕೆ ಚಿಕನ್ ಇದೆ ಅಂತ, ವೆಜ್ ಹಾಕಲಿಲ್ಲ ಅಂತ. ಸೊ ಅವ್ರಿಗೆ ಗೊತ್ತಾಗಲ್ಲ. ಆಮೇಲೆ ನಾನು ಹಾಕ್ತಿದ್ದೇನೆ ಬಟಾಟೆ ಹಾಕ್ತಾ ಇದ್ದೇನೆ, ಬಾಯ್ಲ್ ಮಾಡಿದ್ದು ಬಟಾಟೆ. ನೀವು ಬೇಕಾದರೆ ಸ್ವಲ್ಪ ಸಣ್ಣಗೆ ಕಟ್ ಮಾಡಿ ಬೇಕಾದರೆ ಬಟಾಟೆ ಹಾಕ್ಬೋದು, ಯಾಕಂದರೆ ನನ್ನ ಹತ್ರ ಬಾಯ್ಲ್ ಮಾಡಿದ ಬಟಾಟೆ ಇತ್ತು. ಸೊ ಅದನ್ನು ಬಟಾಟೆ ಹಾಕಿದ್ದೇನೆ, ಯಾಕಂದರೆ ಚಿಕನು ಕ್ಯಾರೆಟ್ ಎಲ್ಲ ಬೇಯುವಾಗ ನಮ್ಮ ಬಟಾಟೆ ಸಹ ಬೇಯುತ್ತೆ. ಆಮೇಲೆ ನಮಗೆ ಖಾರ ಬೇಕಷ್ಟು ಅದಕ್ಕೆ ಸ್ವಲ್ಪ ಮೆಣಸಿನ ಹುಡಿ ಹಾಕಿ, ಜಾಸ್ತಿ ಹಾಕಬೇಡಿ, ಮಕ್ಕಳು ತಿನ್ನಲ್ಲ. ಸ್ವಲ್ಪ ಗರಂ ಮಸಾಲ ಪುಡಿ ಹಾಕ್ತಾ ಇದ್ದೇನೆ.
ಮುಕ್ಕಾಲು ಅಂಶ ಬೆಂದಿದ ನಂತರ ನಾನು ಅದಕ್ಕೆ ಹಾಕ್ತಾ ಇದ್ದೇನೆ. ಆಮೇಲೆ ಸ್ವಲ್ಪ ಪೆಪ್ಪರ್ ಪೌಡ್ರು ಹಾಕ್ತಾ ಇದ್ದೇನೆ ನಾನು. ಜಾಸ್ತಿ ಹಾಕಬೇಡಿ, ಸ್ವಲ್ಪ ಹಾಕಿ, ಮಕ್ಕಳು ಮತ್ತು ಖಾರ ಆದರೆ ತಿನ್ನಲ್ಲ. ಸೊ ಆಮೇಲೆ ಒಂದು ಚಮಚದಷ್ಟು ಕೊತ್ತಂಬರಿ ಪೌಡರ್, ಒಂದಿಕ್ ಒಂದು ಚಮಚದಷ್ಟು ಜೀರಿಗೆ ಪೌಡರ್ ಹಾಕ್ತಾ ಇದ್ದೇನೆ ನಾನು. ಸ್ವಲ್ಪ ನಾನು ಆಮ್ಚೂರ್ ಪೌಡರ್ ಹಾಕಿದ್ದೇನೆ, ನೀವು ಬೇಕಾದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಸೊ ನಾನು ಸ್ವಲ್ಪ ಹಾಕಿದ್ದೇನೆ ಆಮ್ಚೂರ್ ಪೌಡರ್, ಸ್ವಲ್ಪ ಹಳದಿ ಪೌಡರ್ ಹಾಕ್ಕೊಳ್ಳಿ. ಎಲ್ಲವನ್ನು ಒಂದು ಅರ್ಧ ಅರ್ಧ ಚಮಚದಷ್ಟು ಹಾಕ್ಕೊಳ್ಳಿ. ಆಮೇಲೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಇವಾಗ ನೋಡಿ ಮುಕ್ಕಾಲಂಶ ಬೆಂದಿ ಫುಲ್ ಬೆಂದಿದೆ. ಈ ಟೈಮಲ್ಲಿ ನೀರು ಹಾಕಬೇಡಿ, ನೀರು ಹಾಕದೆ ಬೇಯಿಸಿ. ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ತಾ ಹೋಗಿ, ಆಟೋಮೆಟಿಕ್ ನೀರು ಬಿರುತ್ತಾ ಇರುತ್ತೆ ಚಿಕನ್ ಇದ್ದು ಎಲ್ಲ. ಆಮೇಲೆ ನಾನು ಹಾಕ್ತಾಯಿದ್ದೇನೆ ಸ್ವಲ್ಪ ಪಿಜ್ಜಾ ಸಾಸು ಹಾಕ್ತಾಯಿದ್ದೇನೆ. ನೀವು ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸೊ ಇದು ಪಿಜ್ಜಾ ಸಾಸ್ ಹಾಕ್ತಾಯಿದ್ದೇನೆ ನೋಡಿ. ಮಕ್ಕಳೆಲ್ಲ ಹೊರಗೆ ಹೋಗಿ ಏನೆಲ್ಲ ತಿಂತಾರೆ, ಸೊ ಅವರಿಗೆ ಆ ಥರ ಟೇಸ್ಟ್ ಬರಬೇಕಲ್ಲ. ನೋಡಿ ತುಂಬಾ ನೋಡಲಿಕ್ಕೆ ಎಷ್ಟು ಚೆಂದ ಇದೆ, ಕಲರ್ ಕಲರ್ಫುಲ್ ರೋಟಿ ಇದೆ ಅಲ್ವಾ. ಇದಕ್ಕೆ ಹೆಸರು ನಾನೇ ಇಟ್ಟದ್ದು, ಕಲರ್ ಕಲರ್ಫುಲ್ ರೋಟಿ ಅಂತ. ಸೊ ಹಾಗೆ ಆಮೇಲೆ ನೋಡಿ ನಾನು ಚಪಾತಿ ಮಾಡಿದ್ದೇನೆ. ಸೊ ನೀವು ಆಲ್ರೆಡಿ ಚಪಾತಿ ಮಾಡಿಟ್ಕೊಳ್ಳಿ, ನಿಮಗೆ ಎಷ್ಟು ಮಕ್ಕಳಿಗೆ ಬೇಕು ಟಿಫಿನ್ಗೆ ಅಷ್ಟು. ಆಮೇಲೆ ನಾನು ಸ್ವಲ್ಪ ಮೈನಸ್ ಹಾಕ್ತಾಯಿದ್ದೇನೆ, ಮತ್ತು ಸ್ವಲ್ಪ ನಾನು ಹಾಕ್ತಿದ್ದೇನೆ ಟೊಮೆಟೊ ಸಾಸ್. ಇದು ಅಷ್ಟೇ, ನಿಮ್ಮ ಮಕ್ಕಳಿಗೆ ಇಷ್ಟ ಇದ್ದರೆ ಮಾತ್ರ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನೋಡಿ ಈ ಥರ ವೆಜ್ಜನ್ನು ಈ ಥರ ಮಾಡಿದರೆ ಆಯಿತು. ನೀವು ನಾನ್ ವೆಜ್ ತಿನ್ನಲ್ವಾ, ಸೊ ಅಂಥವರು ಚಿಕನ್ ಹಾಕಬೇಡಿ. ನಾನ್ ವೆಜ್ ತಿನ್ನುವವರು ಸ್ವಲ್ಪ ಚಿಕನ್ ಹಾಕಿ ಕೊಡಿ. ಈ ಥರ ಎಲ್ಲ ಹಾಕಿದರೆ ಆಮೇಲೆ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಆಮೇಲೆ ನಾನು ಸ್ವಲ್ಪ ಅದಕ್ಕೆ ನಾನು ಚೀಸ್ ಹಾಕ್ತಾ ಇದ್ದೇನೆ. ಇದೂ ಅಷ್ಟೇ ಆಪ್ಷನಲ್, ಹಾಕಬೇಕಂತ ಇಲ್ಲ, ಬಟ್ ಇದು ಹಾಕ್ಕೊಡಿ ಮಕ್ಕಳಿಗೆ ತುಂಬ ಒಳ್ಳೆಯದು ಚೀಸೆಲ್ಲ. ಬಟ್ ಮನೆಯಲ್ಲಿ ಮಾಡಿದ ಚೀಸನ್ನು ಮಾಡಿಕೊಡಿರಿ. ನೋಡಿ ಇದು ನಾನು ತವಾಗೆ ಹಾಕ್ತಾಯಿದ್ದೇನೆ. ತವಾಗೆ ನಾನು ಸ್ವಲ್ಪ ಬೆಣ್ಣೆ ಹಚ್ಚಿದ್ದೇನೆ. ನೀವು ಬೇಕಾದರೆ ತುಪ್ಪ, ಎಣ್ಣೆ ಯಾವುದು ಬೇಕಾದರೂ ಹಚ್ಬೋದು. ಸೊ ನಾನು ಬೆಣ್ಣೆ ಹಚ್ಚಿದ್ದೇನೆ. ಸೊ ಒಂದು ಸೈಡ್ ಬೇಯಲಿ, ಆಲ್ರೆಡಿ ಇದು ರೋಟಿ ಆಗಲಿ ಅಥವಾ ಚಪಾತಿ ಆಗಲಿ ಎಲ್ಲ ಬೆಂದಿದೆ. ಸೊ ನಾನು ಸ್ವಲ್ಪ ಇದು ಡಿಸೈನ್ ಬರಲಿಕ್ಕೆಗೋಸ್ಕರ ನಾನು ಇದನ್ನು ಬೇಯಿಸ್ತಾ ಇದ್ದೇನೆ ಅಷ್ಟೇ. ನಿಮಗೆ ಡಿಸೈನ್ ಬೇಡವಾ, ಅದೇ ಥರ ಫೋಲ್ಡ್ ಮಾಡಿ ಟಿಫಿನ್ಗೆ ಹಾಕಿ. ನಾನು ಸ್ವಲ್ಪ ಈ ಥರ ಹಾಕ್ತೇನೆ ಸ್ವಲ್ಪ, ಯಾಕಂದರೆ ಒಂದು ಹೊರಗಡೆ ಸ್ವಲ್ಪ ಡಿಸೈನ್ ಬಂದಿದೆ ನೋಡಿ, ಲೈನ್ ಲೈನ್ ಥರ ಬರ್ತದೆ ಈ ತವದಲ್ಲಿ ಮಾಡಿದರೆ ಅಷ್ಟೇ. ನೀವು ಬೇಕಾದರೆ ಮಾಡಿ, ಇಲ್ಲದ್ರೆ ಸ್ಕಿಪ್ ಮಾಡ್ಕೊಳ್ಳಿ. ಯಾಕಂದರೆ ನೋಡಿ ನಾವು ಹೋಟೆಲ್ಗೆ ಹೋಗುವಾಗ ಸ್ವಲ್ಪ ಡೆಕೋರೇಷನ್ ಮಾಡಿ ನಮಗೆಲ್ಲ ಕೊಡ್ತಾರೆ. ತಿನ್ನುವ ಮುಂಚೆ ನಾವು ಹೇಳ್ತೇವೆ, ವಾವ್ ಎಷ್ಟು ಚೆನ್ನಾಗಿದೆ ನೋಡಲಿಕ್ಕೆ ಅಂತ. ತಿನ್ನೋದಿಲ್ಲ, ಫಸ್ಟಿಗೆ ನೋಡ್ತೇವೆ. ಅದೇ ಥರ ನಮ್ಮ ಮಕ್ಕಳಿಗೂ ಅಷ್ಟೇ, ಸ್ವಲ್ಪ ಸ್ಟೈಲೆಲ್ಲ ಮಾಡಿಕೊಟ್ರೆ ಮಕ್ಕಳು ಸ್ವಲ್ಪ ಖುಷಿಪಟ್ಟು ತಿಂತಾರೆ. ಸೊ ಹಾಗೆ ಮನೇಲಿ ಎಷ್ಟು ಬೇಕು ಅಷ್ಟು ನೀವು ಮಾಡ್ಕೊಳ್ಳಿ, ಮಕ್ಕಳಿಗೇನು ಕೊಡಿ. ಈ ಥರ ಎಲ್ಲ ಮಾಡಿ ಒಂದು ಕೊಟ್ಟರೆ ಸಾಕು, ಹೊಟ್ಟೆ ತುಂಬುತ್ತೆ ಅಂತ ಹೇಳ್ತಾರೆ. ಸಾಕು ಒಂದು ಕೊಟ್ಟರೆ. ಒಂದು ಚಪಾತಿ ತುಂಬ ವೆಜ್ ಹೋಗಿದೆ ಅಥವಾ ಚಿಕನು ಹೋಗಿದೆ, ಎಲ್ಲನೂ ಹೋಗಿದೆ. ನಾನು ಸ್ವಲ್ಪ ಡಿಸೈನ್ಗೋಸ್ಕರ ನಿಮಗೆ ತೋರಿಸಿದ ಸ್ವಲ್ಪ ಸಾಸನ್ನು ಸ್ವಲ್ಪ ಸ್ಟೈಲ್ ಮಾಡ್ತಾಯಿದ್ದೇನೆ ಅಷ್ಟೇ. ಇದನ್ನು ಅಷ್ಟೇ ಆಪ್ಷನಲ್. ನೀವು ಇದು ಬೇಕಾದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಮಕ್ಕಳಿಗೆಲ್ಲ ಟೊಮೆಟೊ ಸಾಸ್ ಅದಿದೆಯಲ್ಲ, ಜಸ್ಟ್ ವೆಜ್ ಎಲ್ಲ ಮಾಡಿ ಕೊಡ್ರಿ, ಚಪಾತಿ ಅಷ್ಟೇ ಸಾಕು.